ರೆಡಿ ಇಲ್ಲ ಆ ವ್ಯಕ್ತಿ, ಬರೀ ಮೊಂಡಾಟವನ್ನ ಮಾಡ್ತಾ ಇದ್ದಾರೆ. ಬೇಕಾದಂಗೆ ಕಿರಿಕಿರಿಯನ್ನ ಉಂಟು ಮಾಡ್ಕೊಂಡು ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಆ ವ್ಯಕ್ತಿ ಮಾತಾಡುವುದನ್ನ ಏನ್ ಮಾತಾಡಿದ್ದಾರೆ ಅಂತ ಕೇಳೋದೇ ಬೇಡ, ಅವ್ರೆ ಅವರ ಮುಖದ ಭಾವನೆಲ್ಲೇ ಗೊತ್ತಾಗ್ಬಿಡುತ್ತೆ ಏನ್ ಮಾತಾಡ್ತಾ ಇದ್ದಾರೆ ಅಂತ. ಅಂದ್ರೆ ಅವ್ರು ಮಾತಾಡೋದ್ರಲ್ಲೇ ಗೊತ್ತಾಗ್ತಾ ಇದೆ ಒಂದು ರೀತಿ ಜಗಳ ಮಾಡ್ಲಿಕ್ಕೆ ಹೋಗಿರುವಂತದ್ದು. ಅವ್ರಷ್ಟು ಸಮಾಧಾನದಿಂದ ಹೇಳ್ತಿದ್ರು ಕೂಡ ಆ ವ್ಯಕ್ತಿ ಕೇಳಲಿಕ್ಕೆ ರೆಡಿ ಇಲ್ಲ, ಮೊಂಡತನವನ್ನ ಮಾಡ್ತಾ ಇರುವಂತದ್ದು. ಆ ದುಡ್ಡಿಸ್ಕೊಂಡಿದ್ದಾರೆ, ಡಾಕ್ಯುಮೆಂಟ್ ಅನ್ನ ಕೊಟ್ಟಿದ್ದಾರೆ, ಅದ್ರಲ್ಲೂ ಕೂಡ ಒಂದಷ್ಟು ಮೋಸ ಮಾಡಿದ್ದಾರೆ. ಇದೆಲ್ಲವನ್ನು ಇತ್ತು ಜೊತೆಗೆ ಯಾವುದೇ ದಾಖಲೆ ತನ್ನ ಹೆಸರಲ್ಲಿ ಇಲ್ಲ ಅಂದ್ರೂ ಕೂಡ ಆ ಜಮೀನಿಗೆ ಹೋಗಿ ಅಥವಾ ಪ್ರಾಪರ್ಟಿಗೆ ಹೋಗಿ ಮಾತನಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ, ಜಗಳ ಮಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಈಗ ಒತ್ತುವರಿ ಅದ್ರ ಬಗ್ಗೆ ಆ ಅವ್ರು ಬಿಡಿಸ್ಕೊಡ್ತೀವಿ ಅಂತ ಅಂದಿದ್ದಾರೆ, ಇದುವರೆಗೂ ಬಿಡಿಸ್ಕೊಟ್ಟಿಲ್ಲ. ಅದು ಅವ್ರು ನೋಡ್ಕೊಳ್ತಾರೆ, ಯಾಕೆಂದ್ರೆ ಜಮೀನ್ ಇರೋದು ಅವ್ರ ಹೆಸರಲ್ಲಲ್ವಾ. ಈ ವ್ಯಕ್ತಿಗೆ ಏನ್ ಕೆಲ್ಸ? ಜಮೀನನ್ನ ಸೇಲ್ ಮಾಡಿದ್ಮೇಲೆ ಈ ವ್ಯಕ್ತಿಗೆ ಏನ್ ಕೆಲ್ಸ ಇದೆ? ಈ ರೀತಿ ಡಾಕ್ಯುಮೆಂಟ್ ಇದ್ದು ಕೋರ್ಟಿಂದ ಆರ್ಡರ್ ಇದ್ರು ಕೂಡ ಕ್ಯಾರೆ ಮಾಡ್ತಾ ಇಲ್ಲ ಅಂತ ಅಂದ್ರೆ ಈ ವ್ಯಕ್ತಿ ಮೊಂಡಾಟ ಎಷ್ಟಿದೆ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಬರೀ ಇಷ್ಟೇ ಅಲ್ಲ, ಇದು ಒಂದು ಕಡೆ ಆಯ್ತು ಅಂತ ಅಂದ್ರೆ ಇನ್ನೊಂದು ಕಡೆ ನಾವು ಹೇಳ್ಬೇಕು, ಈಗಾಗ್ಲೇ ಹೇಳ್ತಾ ಇದ್ದು, ಒಂದು ಗ್ರಾಮ, ಒಂದು ಊರಿನ ಜನರೇ ಈ ವ್ಯಕ್ತಿಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಈ ವ್ಯಕ್ತಿಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಅಂದ್ರೆ ಕಂಪ್ಲೀಟ್ ಆಗಿ ಆ ಊರಿನ ಜನರೇ ಇಲ್ಲಿ ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಅಲ್ಲೂ ಕೂಡ ಬಹಳಷ್ಟು ಜನರಿಗೆ ಈ ವ್ಯಕ್ತಿ ಮೋಸ ಮಾಡಿದ್ದಾನೆ.
ಅಯ್ಯೋ ಅರ್ಜೆಂಟ್ ಕೊಟ್ಬಿಡಿ ಕೊಟ್ಬಿಡಿ ಒಳ್ಳೇದಲ್ಲ ನಾವು ಬರ್ರೆ.
ಈಗ ಈ ಕೆಲಸನೂ ನಿಲ್ಲಿಸ್ಬಿಡ್ತೀನಿ.
ಯಾಕೆ ನಿಲ್ಸ್ತಾರೆ? ಕರ್ಕೊಂಡ್ಬಂದಿದ್ದು ಯಾಕೆ ನಿಲ್ಸ್ತಾರೆ?
ಆ ಕೋರ್ಟ್ಗೆ ಹೋಗ್ತೀನಿ.
ಯಾಕೆ ನಿಲ್ಸ್ತಾರೆ? ಹೋಗಿ ನೀವು ನಿಮ್ಮ ಅದೇ ಕೆಲಸ ನಿಮ್ಗೆ. ಕೋರ್ಟ್ ತಿನ್ಸ್ರಿ, ಸರ್ವರ್ ತಿನ್ಸ್ರಿ, ಪೊಲೀಸ್ ತಿನ್ಸ್ರಿ, ಅದೇ ಮಾಡ್ತಾರದ್ ನೀವು.
ಮತ್ತೆ ಓ ಹೋದ್ರೆ ಕತ್ತೆ ಬಲ.
ಒಳ್ಳೆ ಕೆಲಸಕ್ಕೆ ಅದೇ ಒಳ್ಳೆ ಅದೇ ಹೇಳ್ತಾರ, ಒಳ್ಳೆ ಕೆಲಸ ಮಾಡ್ತಾರ ನೀವು, ಒಳ್ಳೆ ಕೆಲಸಕ್ಕೆ ಮಾಡ್ತಾರ ನೀವು. ಸುಮ್ಮನೆ ಅವ್ರಿಗೆ ತಿನ್ನಿಸ್ತಾ ಇದೀರಿ ಹೋಗ್ಬಿಟ್ಟು ಹೋಗ್ಬಿಟ್ಟು.
ತಲೆ ಹಿಡ್ಕಿಲ್ಲ ತಿಳಿಸಿಲ್ವಾ?
ಯಾಕೆ ಯಾಕೆ ಕರ್ಕೊಂಬನ್ನಿ?
ನಿಂಗಿನ್ಗೆ ಎರಡು ಲಕ್ಷ ಅವನು
ಒಂದ್ ರೂಪಾಯಿ ಇಸ್ಕೊಂಡಿಲ್ಲ ಅವರು, ಸುಮ್ಮನೆ ಮಾತಾಡಬೇಡಿ. ಅವ್ರು
ಕೊಡ್ದಲೆ ಕೊಡ್ದಲೆ ಬಂದಾರ ಅವರು, ಕೊಡ್ದಲೆ ಬಂದಾರ ಹಿಂದ್ಗಡೆ.
ಹಿಂಗೆ ಒಂದ್ ರೂಪಾಯಿ ಯಾರು ಇಸ್ಕೊಂಡಿಲ್ಲ.
ನಾನ್ ಕೊಟ್ಟಿವ್ನಿ,
ಅವ್ರ ಮಧ್ಯಕ್ಕೆ ನಿಂತ್ಕೊಂಡಿದ್ರು, ನಿಂತ್ಕೊಂಡು ಮಾಡ್ಕೊಡ್ತಿದಾರೆ.
ನಾನ್ ಕೊಟ್ಟಿವ್ನಿ, ನಾನ್ ಕೊಟ್ಟಿವ್ನಿ.
ಮಧ್ಯದಲ್ಲಿ ನಿಂತ್ಕೊಂಡು ಅವರೇ.
ನೀ ಜಾಗ ಕೊಟ್ಟಿ
ಹಲೋ, ಹಾಂ, ಬಿಸಿ ಇದ್ದಾರೆ.
ತಲೆದ ಹಣ
ಏ ಅಮ್ಮನ ಅಪ್ಪನ ವಿಷಯ ಬರ್ಬೇಡ, ಹೇಳು.
ನಿಮ್ಮ ಅಪ್ಪ ಕಟ್ಟಿದಲ್ಲ,
ವಯಸ್ಸಾಗಿದೆ, ಅರ್ಥ ಮಾಡ್ಕೊ ಹೇಳ್ತೀನಿ. ಅಪ್ಪ ಅಮ್ಮನ ವಿಷಯ ಮಾತ್ರ ಚೆನ್ನಾಗಿರಲ್ಲ ನಿಂಗೆ.
ಮರ್ಯಾದೆ ಐತೆ ನಿನ್ಗೆ.
ಏ ನಿನ್ಗಿದ್ಯಾ ಮರ್ಯಾದೆ? ದುಡ್ಡು ಇಸ್ಕೊಂಡು ಹೇಳಿಸ್ಕೊಂಡು ಖಾಲಿ ಮಾಡ್ಕೊಂಡು ಹೋಗ್ತೀನಿ ಇಷ್ಟು ಗಂಟ. ಎಲ್ಲರಿಗೂ ಮೋಸ ಮಾಡ್ತಿದ್ದೆ, ಎಷ್ಟು ಜನ ಮೋಸ ಮಾಡಿದೀಯ?
ಏ ನನ್ಗಲ್ಲ, ಹಾ ನಿಮ್ಮ ಅಪ್ಪನಿಗೆ ಹೇಳು.
ಎಷ್ಟು ಜನ ಮೋಸ ಮಾಡಿದೀನಿ ಅವ್ರಿಗೆ? ಅವ್ರು ಮೋಸ ಮಾಡಿ ಹೋಗಿದ್ದೆ ಜನ ಎಲ್ಲ. ಏ ನಿನ್ನೆ ಅಪ್ಪ ಬಂದಿರ ಹತ್ರ ಅಪ್ಪ ಬಂದಿರ.
ಅಲ್ಲಿ ನೋಡು, ಅಲ್ಲಿ ನೋಡ್ರಿ.
ಅಪ್ಪ ಬಂದಿರ.
ಏನು ಈಗಾಗ್ಲೇ ಹೇಳ್ತಾ ಇದ್ದೋ, ಏನು ಈ ಅಕಾಡೆಮಿಗೆ ಸಂಬಂಧಪಟ್ಟಂತೆ ಆ ಜಮೀನಿನ ವಿಚಾರವಾಗಿ ರಾಮಪ್ಪ ಎಂಬ ವ್ಯಕ್ತಿ ಮಾಜಿ ಯೋಧರಾದಂತ ಶ್ರೀಧರ್ ಅವರಿಗೆ ಯಾವ ರೀತಿಯಾಗಿ ತೊಂದರೆ ಕೊಡ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಶ್ರೀಧರ್ ಅವರೇ ಸ್ವತಃ ಈಡನ್ಸ್ ವಾಹಿನಿ ಜೊತೆ ಹಂಚ್ಕೊಂಡ್ರು. ಈಗ ಅವರ ಧರ್ಮಪತ್ನಿಯಾದಂತ ಅನಿತಾ ಶ್ರೀಧರ್ ಅವರು ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ನಮಸ್ತೆ ಅನಿತಾ ಶ್ರೀಧರ್ ಅವರೇ.
ನಮಸ್ತೆ ಮ್ಯಾಮ್.
ಈಗ ನಿಮ್ಗೆ ಎಲ್ಲಾ ವಿಚಾರಗಳು ತಿಳಿದಿದೆ, ನಾವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದೀವಿ ಏನೆಲ್ಲ ಆಗಿದೆ ಅಂತ ಸ್ವತಃ ಶ್ರೀಧರ್ ಅವರೇ ಕಂಪ್ಲೀಟ್ ಮಾಹಿತಿಯನ್ನ ಕೂಡ ಹೇಳಿದ್ದಾರೆ.
ಹಾ ಮ್ಯಾಮ್.
ಆದ್ರೆ ನಾನ್ ನಿಮಗ್ ಕೇಳುವಂತದ್ದು ಕ್ವಶನ್, ಒಬ್ಬ ಮಾಜಿ ಯೋಧರು ಆ ಒಂದು ಅಕಾಡೆಮಿಯನ್ನ ಮಾಡ್ಬೇಕು, ನನ್ನ ಕಡೆಯಿಂದ ಸಮಾಜಕ್ಕೆ ಎಷ್ಟು ಸೇವೆ ಮಾಡ್ಬೋದು, ಜೊತೆಗೆ ನನ್ನ ಕಡೆಯಿಂದ ಆರ್ಮಿಗೆ ಒಂದಷ್ಟು ಮಕ್ಕಳನ್ನ ಕಳಿಸ್ಬೇಕು ಅಂತ ಒಂದು ಕನಸನ್ನ ಇಟ್ಕೊಂಡು ಈ ಅಕಾಡೆಮಿಯನ್ನ ಆರಂಭಿಸಿರ್ತಾರೆ. ಆದ್ರೆ ಒಬ್ಬ ವ್ಯಕ್ತಿ ಅದಕ್ಕೆ ತೊಂದರೆ ಕೊಟ್ಕೊಂಡು ಯಾವುದೇ ತಪ್ಪಿಲ್ಲದ ಶ್ರೀಧರ್ ಅವರ ಮೇಲೆ ಒಂದಷ್ಟು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಕೂಡ ಹೋಗುತ್ತೆ ಅವ್ರ ಗಲಾಟೆ. ಇದನ್ನೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ?
ಆ, ಇದಕ್ಕೆಲ್ಲ ಕಾರಣ ಅಂದ್ರೆ ಮ್ಯಾಮ್ ಅವ್ರ ತಾಳ್ಮೆನೆ ಅವ್ರಿಗೆ ಇದು ಮುಳ್ಳಾಯ್ತು ಅಂತ ನಾನ್ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಇದುವರೆಗೂ ಜಮೀನ್ ತಗೊಂಡಿಂದ ಇಷ್ಟು ದಿನದಿಂದ ಹಿಡ್ದು
ಖಂಡಿತ ನೀವು ಸಮಾಧಾನದಿಂದ ಮಾತಾಡಿ, ಏನಿದೆ ಅದನ್ನ ಹೇಳಿ.
ಹಲೋ ಖಂಡಿತ ಮ್ಯಾಮ್, ಜಮೀನ್ ತಗೊಂಡಿಂದ ಇಷ್ಟು ದಿನ ತನಕ ಆರ್ ತಿಂಗಳಿಂದ ಏಳ್ ತಿಂಗಳಾಯ್ತು ಮ್ಯಾಮ್ ರಿಜಿಸ್ಟರ್ ಆಗಿ. ರಿಜಿಸ್ಟರ್ ಆಗಿಂದ ಇದುವರೆಗೂ ಒಂದು ದಿನ ಜಮೀನ್ಗೆ ಹೋಗಿ ನಾವು ಮನೆಗ್ ಬಂದಿದೀವಿ ಅಂದ್ರೆ ಸಮಾಧಾನದಿಂದ ಒಂದು ದಿನ ಅವ್ರು ನಮ್ಮನ್ನ ಇಲ್ಲಿಗೆ ಕಳ್ಸ್ಕೊಟ್ಟಿಲ್ಲ ಮ್ಯಾಮ್. ಇವ್ರು ಇವ್ರ ತಾಳ್ಮೆನೆ ಇವರಿಗೆ ಪರೀಕ್ಷೆ ಆಯ್ತು. ಅಲ್ಲಿ ಅವ್ರ ತಾಳ್ಮೆನ ಅಡ್ವಾಂಟೇಜ್ ತಗೊಂಡ್ರು ಮ್ಯಾಮ್ ಅವರು. ಅವ್ರು ವಯಸ್ಸಾಗಿದೆ ಅಂತ ಒಂದು ಅಡ್ವಾಂಟೇಜ್ ತಗೊಂಡ್ರೆ ಇವ್ರ ತಾಳ್ಮೆನೆ ಅವ್ರನ್ನು ಸಖತ್ ಪರೀಕ್ಷೆ ಮಾಡ್ ಮಾಡ್ತಿದಾರೆ ಅಲ್ಲಿ. ಏನು ಅಂತಂದ್ರೆ ಇವ್ರು ಪ್ರತಿ ಒಂದಕ್ಕೂನು ಯಾ ಇವ್ರು ಕೆಟ್ಟೋರು ಅಂತ ಹೇಳ್ದಾರಂತ ಮನುಷ್ಯ ಅಂದ್ರೆ ನಾನ್ ನೋಡಿರೋದ್ರಲ್ಲಿ ಇಷ್ಟ ದಿನದಲ್ಲಿ ಇವ್ರೊಬ್ರೇ ಮ್ಯಾಮ್. ಯಾಕಂದ್ರೆ ಇವ್ರು ಪ್ರತಿ ಒಂದಕ್ಕೂನು ನಾನ್ ಹೇಳ್ದೆ ಮ್ಯಾಮ್, ನನ್ ಮಾತು ಅಂತಂದ್ರೆ ಮನೆ ಬಿಟ್ಕೊಡ್ಬೇಡಿ, ನಮ್ ಜಾಗದಲ್ಲಿ ಏನಿದೆ ಅದನ್ನ ನಾವು ಉಳ್ಸ್ಕೊಳ್ಳೋಣ. ಆಮೇಲೆ ಇನ್ನೊಂದ್ ಏನಂತಂದ್ರೆ ನಮ್ ನಾವ್ ದುಡ್ಡು ಕೊಟ್ಟದ ಆದಿದ ತಕ್ಷಣದಿಂದ ಇದುವರ್ಗುನು ನಾವು ಅದನ್ನ ಬಿಟ್ಕೊಡೋದ್ ಬೇಡ, ನಮ್ದು ಏನಿದೆ ಅದನ್ನ ನಾವ್ ಇಸ್ಕೊಳ್ಳೋಣ, ಅವ್ರ ಅವ್ರದ್ದೇನಿದೆ ಅವ್ರು ತಗೊಂಡ್ ಅವ್ರು ಹೋಗ್ಲಿ ಅನ್ನೋದ್ನ ಇವ್ರು ಪ್ರಶ್ನೆ ಮಾಡಕ್ಕೆ ಬಿಡ್ಲಿಲ್ಲ ಮ್ಯಾಮ್ ಅವರಿಗೆ. ಇಲ್ಲ ವಯಸ್ಸಾಗಿದೆ ಅವರಿಗೆ, ಅವರು ಇರೋದಕ್ಕೆ ಇನ್ನೆಷ್ಟು ಹತ್ತರಿಂದ ಹದಿನೈದು ವರ್ಷ ಇರ್ತಾರೆ, ಅವ್ರಿಗೆ ಇರೋದಕ್ಕೆ ಒಂದ್ ಜಾಗ ಅಂತ ಕೊಡೋಣ ನಾವು ಅಂತ ಇವ್ರನ್ನ ಅದನ್ನ ಮಾತನ್ನ ತಳ್ಕೊಂಡ್ ತಳ್ಕೊಂಡ್ ಬಂದ್ರು ಮ್ಯಾಮ್. ಅವರು ಅದೇ ತರ ನಮ್ಗೆ ಸಖತ್ ಇದ್ ಮಾಡಿದ್ರು ಮ್ಯಾಮ್. ಸ್ಟಾರ್ಟಿಂಗ್ ಅಲ್ಲಿ ಹೆಂಗಿತ್ತು ಅಂತಂದ್ರೆ ರಿಜಿಸ್ಟರ್ ಆಗಿದ್ದಿಂದ ಹಿಡಿದು ಇದುವರೆಗುನು ನಮಗ್ ಒಂದು ದಿನ ಅಂದ್ರೆ ದುಡ್ಡು ಕೊಡಕ್ಕಿಂತ ಮುಂಚೆ ಚೆನ್ನಾಗಿದ್ರು ಮ್ಯಾಮ್ ಅವರು. ದುಡ್ಡು ಕೊಟ್ಟಾದ ನಂತರದಲ್ಲಿ ನಮ್ಗೆ ಎಷ್ಟು ಟಾರ್ಚರ್ ಮಾಡಿದಾರೆ ಅಂದ್ರೆ ನಾವು ಅನ್ಭವಿಸಬಾರ್ದು ಮ್ಯಾಮ್. ನಿದ್ದೆ ಒಂದಿನ ಊಟ ಮಾಡ್ಬಾರ್ದು, ಒಂದಿನ ನಿದ್ದೆ ಮಾಡ್ಬಾರ್ದು, ಆ ತರ ನಮ್ಗೆ ಟಾರ್ಚರ್ ಕೊಟ್ಟಿದ್ದಾರೆ ಮ್ಯಾಮ್ ಅವರು. ಅದನ್ನ ಊಹಿಸ್ಕೊಳಕ್ಕೂ ಆಗಲ್ಲ ಮ್ಯಾಮ್ ನಮ್ಗೆ. ಯಾವ ತರ ಅಂದ್ರೆ ದುಡ್ಡು ಕೊಟ್ಟು ನೆಮ್ಮದಿನೂ ಕಳ್ಕೊಂಡು ಅನ್ನೋ ತರ ಮಾಡಿಟ್ರು ನಮಗೆ ಅವರು.
ಹ್ಮ್ ಈಗ ಈ ಸಂದರ್ಭದಲ್ಲಿ ಒಂದಷ್ಟು ಅಂದ್ರೆ ತಪ್ಪು ಮಾಡಿರೋದು ಆ ವ್ಯಕ್ತಿ, ಎಲ್ಲವೂ ಕೂಡ ದಾಖಲೆಗಳು ಶ್ರೀಧರ್ ಅವರ ಹೆಸರಲ್ಲಿದೆ, ಆದ್ರೂ ಕೂಡ ಕೆಲವರನ್ನ ಕರೆಸಿ ಅವರು ಇವರೇ ನಮ್ಮ ಜಮೀನನ್ನ ಕಬಳಿಸಿದ್ದಾರೆ ಅನ್ನೋ ಒಂದಷ್ಟು ಆರೋಪಗಳನ್ನ ಕೂಡ ಶ್ರೀಧರ್ ಅವ್ರ ಮೇಲೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನೀವಿದ್ರ ಇದ್ರ ಬಗ್ಗೆ ಹೇಳೋದಾದ್ರೆ?
ಮ್ಯಾಮ್, ಇದುವರೆಗೂ ಯಾವ್ದೋ ಒಂದ್ ಎರಡು ಟಿವಿ ಚಾನಲ್ಗಳು ಅಪ್ಲೋಡ್ ಮಾಡಿದ್ದಾರೆ. ಅಪ್ಲೋಡ್ ಮಾಡಿರೋದ್ಗೆ ನಾವ್ ಎಲ್ಲಿ ಬೇಕಾದ್ರೂ ಪ್ರೂವ್ ಮಾಡ್ತೀವಿ ಮ್ಯಾಮ್. ಅವರು ಅವ್ರ ಕೈಲಿ ಮಾತಾಡಿರೋದ್ರನ್ನ ನಮ್ ಕೈಲಿ ಬಂದು ಮಾತಾಡಿದ್ರೆ ನಾವು ನಾವೇನ್ ತಪ್ಪು ಮಾಡಿದೀವಿ, ಅವ್ರೇನ್ ತಪ್ಪು ಮಾಡಿದೀವಿ ಅಂತ ಎದುರುಗಡೆ ಬಂದು ಮಾತಾಡಿದ್ರೆ ಗೊತ್ತಾಗುತ್ತಲ್ವ ಮ್ಯಾಮ್. ನಾವು ಇಲ್ಲಲ್ಲ ಮ್ಯಾಮ್, ಅಂತ ಹತ್ತು ಚಾನಲ್ಗಳಲ್ಲಾಗ್ಬೋದು, ಅಂತ ಹತ್ತು ಸಾವಿರ ಅಲ್ಲ ಕೋಟಿ ಜನ ಬಂದ್ರು ನಾವೇನು ಅನ್ನೋದನ್ನ ನಾವು ಪ್ರೂವ್ ಮಾಡ್ತೀವಿ ಮ್ಯಾಮ್. ನಾವ್ ತಪ್ಪು ಮಾಡಿಲ್ಲ, ನಾವ್ ತಪ್ಪು ಮಾಡಲ್ಲ. ನಾವ್ ಯಾಕಂದ್ರೆ ನಾವು ಕೊಟ್ಟಿರೋ ದುಡ್ಡಿಗೆ ನಾವು ಜಮೀನ್ ಇಸ್ಕೊಂಡಿದೀವಿ. ನಮಗೆ ಅವ್ರು ಯಾವ್ದೇ ರೀತಿ ಅನುಕರಣೆಯಿಂದ ಅನುಕಂಪದಿಂದ ನಮ್ಗೆ ಜಮೀನ್ ಕೊಟ್ಟಿಲ್ಲ ಅವರು. ನಾವು ಕೊಟ್ಟಿರೋದಕ್ಕೆ ನಮಗೆ ಪ್ರತೀಕ ಇದಾಗಿ ನಮ್ಗೆ ಜಮೀನ್ ಕೊಟ್ಟಿದ್ದಾರೆ. ನಾವ್ ಯಾವ್ದೇ ಚಾನಲ್ ಮುಂದೆ ಆಗ್ಬೋದು ಮ್ಯಾಮ್, ಯಾವ್ದೇ ಟಿವಿ ಚಾನಲ್ ಮುಂದೆ ಆಗ್ಬೋದು, ಯಾವ್ದೇ ಸೋಷಿಯಲ್ ಮೀಡಿಯಾ ಮುಂದೆ ಆಗ್ಬೋದು, ಯಾವ್ದೇ ಜನಗಳ ಮುಂದೆ ಆಗಿರ್ಬೋದು, ನಾವು ಪ್ರೂವ್ ಮಾಡ್ತೀವಿ ಮ್ಯಾಮ್. ನಾವು ಎಷ್ಟು ಜಮೀನ್ ಇಸ್ಕೊಂಡಿದ್ವಿ ಅಷ್ಟು ಜಮೀನ್ಗೆ ನ್ಯಾಯ ರೀತಿಯಾಗಿ ದುಡ್ಡು ಕೊಟ್ಟಿದೀವಿ ಅನ್ನೋದನ್ನ ನಾವು ಲಕ್ಷ ಅಲ್ಲ ಕೋಟಿ ಜನಗಳ ಮುಂದೆ ಪ್ರೂವ್ ಮಾಡ್ತೀವಿ ಮ್ಯಾಮ್ ನಾವು.
ಖಂಡಿತ. ಆಮೇಲೆ ಇನ್ನೊಂದೇನು ಅಂತ ಅಂದ್ರೆ ಈಗಾಗ್ಲೇ ನಾನು ಹೇಳ್ದೆ, ಆ ವಿಡಿಯೋಸ್ ಗಳಲ್ಲೂ ನಾವು ನೋಡ್ತಾ ಇದೀವಿ ಹೆಂಗೆ ಅಂತ ಅಂದ್ರೆ ಯೋಧರು ಅಂತ ಅಂದ್ರೆ ನಮ್ಗೊಂದು ಗೌರವವಿದೆ, ಅದೊಂದು ಮರ್ಯಾದೆ ಇದೆ. ಆದ್ರೆ ಆ ವ್ಯಕ್ತಿ ಹೆಂಗೆ ಅಂದ್ರೆ ಆ ಏಜ್ ಆಗಿದೆ, ಅವರಿಗೆ ಆದಂತ ಗೌರವ ಇರುತ್ತೆ, ಅದನ್ನ ಮರ್ತು ಏನೋ ನಾನು ಬಹಳಷ್ಟು ಮಾಡ್ತೀನಿ ಅನ್ನೋ ಒಂದು ವಿಚಾರ ಹೇಳ್ತಾರೆ. ಜೊತೆಗೆ ನಾನು ಆಗ್ಲೇ ಹೇಳ್ದೆ, ದಾಖಲೆಗಳು ಕೂಡ ನಿಮ್ಮ ಹೆಸರಲ್ಲಿದೆ, ಕೋರ್ಟ್ ಕೂಡ ಆರ್ಡರ್ ಕೊಟ್ಟಿದೆ, ಆದ್ರೂ ಕೂಡ ಅದನ್ನು ಲೆಕ್ಕಿಸದೆ ತನ್ನ ಹೆಸರಲ್ಲಿ ಇಲ್ದೇ ಇರುವಂತಹ ಜಮೀನನ್ನ ತನ್ನದು ಅಂತ ಅನ್ಕೊಂಡು ಬಂದು ಜಗಳ ಮಾಡೋದು, I A ಕೊಟ್ಟಿದ್ರು ಕೂಡ ಈ ಮೊಂಡಾಟ ಮೊಂಡಾಟವನ್ನ ಮೆರಿತಾ ಇದಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಮ್ಯಾಮ್, ಅವರು ಪ್ರತಿ ದಿನನೂ ನಾವು ದಾಖಲಾತಿ ನಮ್ದು ಹೆಸರಲ್ಲಿ ಇದ್ರೂನು ಪ್ರತಿದಿನ ಅವ್ರು ಏನಾದ್ರೂ ಒಂದು ಸ್ಪೆಷಲ್ ಆಗಿ ಏನಾದ್ರೂ ಒಂದು ಇವ್ರಿಗೆ ಒಟ್ನಲ್ಲಿ ಇವ್ರ ಹತ್ರದಿಂದ ಮತ್ತೆ ದುಡ್ಡು ಕಿತ್ಕೊಬೇಕು, ಮತ್ತೆ ಇವ್ರಿಗೆ ಏನಾದ್ರೂ ಒಂದು ತೊಂದ್ರೆ ಕೊಡ್ಬೇಕು ಅನ್ನೋ ಪ್ರತಿ ಒಂದು ನಾಳೆ ಆಯ್ತು ಅಂದ್ರೆ ಏನ್ ಮಾಡ್ಬೋದು, ಇವ್ರಿಗೆ ಏನ್ ತೊಂದ್ರೆ ಕೊಡ್ಬೋದು, ಏನ್ ಮಾಡ್ಬೋದು ಅಂದ್ ಅದೇ ಒಂದು ಇದ್ರಲ್ಲಿ ಇರ್ತಾರೆ ಮ್ಯಾಮ್ ಅವರು. ಅಂದ್ರೆ ಇವ್ರು ಸರ್ ಏನು ಅಂತಂದ್ರೆ ನಾನ್ ನೋಡಿರೋ ಮಟ್ಟಿಗೆ ಮ್ಯಾಮ್ ಇವ್ರು ಯಾರನ್ನು ಕೆಟ್ಟೋರು ಅಂತ ಆ ದೂಷಣೆ ಮಾಡಲ್ಲ ಮ್ಯಾಮ್. ನಾನ್ ಅನ್ಕೊಂಡಾಗ ನಾನು ಹದಿನೈದು ವರ್ಷ ಆಗಿದೆ ಅವ್ರ ಜೊತೆ ಇದ್ದು, ಹದಿನೈದು ವರ್ಷದಿಂದ ನಾನ್ ನೋಡ್ತಿದೀನಿ ಅವ್ರನ್ನ. ಯಾರು ಇಂಥವ್ರು ಇವ್ರು ಕೆಟ್ಟೋರು ಅಂತ ಅವ್ರು ಯಾರನ್ನೂ ಮಾತಾಡಲ್ಲ ಮ್ಯಾಮ್. ಇವಾಗ್ಲೂನು ಇವತ್ತಿಗೂನು ಇಷ್ಟೆಲ್ಲ ಅವ್ರು ಟಿವಿ ಚಾನಲ್ಗಳಿಂದ ಆಗ್ಬೋದು, ಜನಗಳಿಗೆ ಹೋಗಿ ಹೇಳೋದಾಗ್ಬೋದು, ಮಾಡಿದ್ರು ಇವತ್ತಿಗೂನು ಅವ್ರು ಕೆಟ್ಟೋರಲ್ಲ, ಏನೋ ಪರಿಸ್ಥಿತಿ ಹಂಗ ಆಗ್ತಾ ಇದೆ, ಏನೋ ಯಾರೋ ಹೇಳ್ಕೊಡ್ತಿದ್ದಾರೆ, ಯಾರೋ ಹೇಳ್ಕೊಟ್ ಮಾಡ್ಕೋತಿದ್ದಾರೆ, ದುಡ್ಗೋಸ್ಕರ ಹಂಗ ಆಡ್ತಿದ್ದಾರೆ ಅನ್ನೋದ್ ಬಿಟ್ರೆ ಅವ್ರ ಮೇಲೆ ಇವತ್ತಿಗೂ ಸುಧಾ ಅವ್ರು ಕೆಟ್ಟೋರು ಅಂತ ಮಾತಾಡಲ್ಲ ಮ್ಯಾಮ್ ಇವ್ರು. ಇವತ್ತಿಗೂ ಮಾತಾಡಲ್ಲ ಅವರು, ಇವ್ರು ಕೆಟ್ಟೋರು ಅಂತ ಮಾತಾಡಲ್ಲ ಯಾರನ್ನು.
ಓಕೆ, ಈಗ ಕೋರ್ಟಿಂದ ಇಂಜೆಕ್ಷನ್ ಆರ್ಡರ್ ಇದೆ, I O ಬಂದಿದೆ ಅಲ್ವಾ, ಅದನ್ನ ತೋರ್ಸಿದ್ರು
ಅವ್ರಿಗೆ ಲೆಕ್ಕನೇ ತಗೊಳಲ್ಲ ಮ್ಯಾಮ್ ಅದನ್ನ. ಅವ್ರು ಇಂಜೆಕ್ಷನ್ ಆರ್ಡರ್ ಇದೆ, ನಾಲ್ಕು ಎಕರೆ ಜಮೀನ್ಗೆ ಅವ್ರು ಪೂರ್ತಿ ದುಡ್ಡು ಕೊಟ್ಟಿದ್ದಾರೆ, ಅವ್ರದೇ ಹ್ಯಾಂಡ್ ಓವರ್ ಅಲ್ಲಿ ಇದೆ ಜಮೀನು ಅಂತ ಅವ್ರ ಕೌಂಟೇ ತಗೊಳಲ್ಲ ಮ್ಯಾಮ್ ಅದನ್ನ. ಹಿಂದ್ಗಡೆ ಜಮೀನು ಅವ್ರ ಹೆಸರಲ್ಲಿ ಇಲ್ವೇ ಇಲ್ಲ, ಅವ್ರನ್ನು ಆ ಜಾಗ ಬಿಟ್ಟು ಓಡ್ಸಿದ್ದಾರೆ.
ಅಂದ್ರೆ ನಮ್ಮನ್ನು ಇವ್ರು ಏನಂತಂದ್ರೆ ಇವ್ರನ್ನು ಬಿಟ್ಟು ಓಡಿಸ್ಬೇಕು ಅನ್ನೋ ಇದ್ರಲ್ಲಿದ್ದಾರೆ. ನಾವು ಕಷ್ಟಪಟ್ಟು ಸಂಪಾದನೆ ಮಾಡಿದೀವಿ ಮ್ಯಾಮ್. ಒಂದೊಂದ್ ರೂಪಾಯಿಗೂ ಏನು ಎಂತು ಅಂತ ಗೊತ್ತಿದೆ ನಮಗೆ. ಒಂದೊಂದ್ ರೂಪಾಯಿ ಕೊಡ್ಬೇಕಾದ್ರೂ ಅದ್ ಕಷ್ಟದಿಂದ ಕೊಟ್ಟಿದೀವಿ ಅನ್ನೋದು ನಮಗ್ ಗೊತ್ತಿದೆ. ನಾವಂತೂ ಯಾವ್ದೇ ಕಾರಣಕ್ಕೂ ಆ ಯಾ ಆ ಜಾಗ ಬಿಟ್ಟು ಅಳ್ಳಾಡಲ್ಲ ಮ್ಯಾಮ್. ನಾವು ಕಷ್ಟಪಟ್ಟು ಕೊಟ್ಟಿದೀವಿ, ಆ ಆ ಜಮೀನ್ಗೆ ನ್ಯಾಯ ರೀತಿಯಾಗಿ ತಗೊಂಡಿದೀವಿ. ಯಾವ್ದೇ ರೀತಿ ನಾವು ಮೋಸ ಮಾಡಿಲ್ಲ. ನಾವ್ ಯಾವ್ದು ಚಾನಲ್ ಮುಂದೆ ಆಗ್ಬೋದು, ಯಾವ್ದೇ ಜನಗಳ ಮುಂದೆ ಆಗ್ಬೋದು, ನಾವು ಪ್ರೂವ್ ಮಾಡ್ತೀವಿ ಮ್ಯಾಮ್. ನಾವು ಸತ್ಯವಾಗಿದ್ದೀವಿ, ನಾವು ಸತ್ಯದಿಂದ ದುಡ್ಡು ಕೊಟ್ಟಿದ್ವಿ, ಸತ್ಯದಿಂದ ಜಮೀನ್ ಬರ್ಸ್ಕೊಂಡಿದ್ವಿ ಅನ್ನೋದನ್ನ ಪ್ರೂವ್ ಮಾಡ್ತೀವಿ ನಾವು.
ಅಲ್ಲ, ಇಷ್ಟೆಲ್ಲ ಸಮಸ್ಯೆಗಳು ಕೊಟ್ರು ಅಥವಾ ಇಷ್ಟೆಲ್ಲ ಕಿರಿಕಿರಿ ಮಾಡಿದ್ರು ಅದನ್ನ ಸಹಿಸ್ಕೊಳ್ತಿರೋದು ಯಾಕೆ ಅಂತ?
ಇನ್ನೇನಿಲ್ಲ ಮ್ಯಾಮ್, ವಯಸ್ಸಾಗಿದೆ ಅವ್ರಿಗೆ, ಯಾವ್ದೇ ರೀತಿ ಜವಾಬ್ದಾರಿ ಯಾರು ವಹಿಸ್ಕೊಳ್ಳೋರಿಲ್ಲ, ಅವರು ಯಾರ ಮಾತು ಕೇಳಲ್ಲ. ಇನ್ಮೇಲಂತೂ ಮ್ಯಾಮ್ ಇಷ್ಟೆಲ್ಲ ಆದ್ಮೇಲೆ ಸಮಾಧಾನದಿಂದ ಮಾತಾಡೋ ರೀತಿನೇ ಇಲ್ಲ ಮ್ಯಾಮ್. ನಾವು ನಾವ್ ಏನೇ ಫೇಸ್ ಮಾಡಕ್ಕೂ ರೆಡಿ ಆಗಿದ್ವಿ ಮ್ಯಾಮ್. ಎಲ್ಲಾ ದುಡ್ಡು ಕೊಟ್ಟಾಗ ಮ್ಯಾಮ್ ಅವ್ರು ಎಷ್ಟು ಕೀಳ್ ಜನ ಅನ್ನೋದಕ್ಕೆ, ಥರ್ಡ್ ಕ್ಲಾಸ್ ಜನ ಅನ್ನೋದಕ್ಕೆ ಪ್ರೂವ್ ಮಾಡ್ಬೇಕು ಅಂದ್ರೆ ನಾವೆಲ್ಲಾ ದುಡ್ಡು ಕೊಟ್ಟಾದ್ಮೇಲೆ ಮತ್ತೆ ನೋಟಿಸ್ ಕೊಡ್ತಾನೆ ಅಯ್ಯಪ್ಪ ಅಂತಂದ್ರೆ ನಾವ್ ಎಷ್ಟ್ ನೊಂದಿದೀವಿ ಅಂತ ನೀವು ತಿಳ್ಕೊಬೇಕು ಮ್ಯಾಮ್ ಅದನ್ನ.
ಖಂಡಿತ ಖಂಡಿತ, ಅದಕ್ಕೆ ನಾವು ಕೇಳ್ತಿರೋದು. ಈಗ ಸ್ಟೇಜ್ ಆಗಿದೆ, ಎಲ್ಲ ನಿಮ್ ಪರವಾಗಿದೆ, ಎಲ್ಲ ಅವ್ರ ವಿರುದ್ಧವಾಗಿದೆ. ಆದ್ರೂ ಕೂಡ ಆ ವ್ಯಕ್ತಿ ಅಷ್ಟು ಧೈರ್ಯವಾಗಿ ಬಂದು ಬೈಯುವಂತದಿರ್ಬೋದು. ಅವ್ರು ಹೇಳ್ತಾ ಇದ್ರು ಶ್ರೀಧರ್ ಅವರು ಕೆಟ್ಟ ಕೆಟ್ಟದಾಗೆಲ್ಲ ಬೈತಾರೆ ಅಂತ, ಜೊತೆ ಕೈ ಕೈ ಎತ್ತೋದು ಕೂಡ ಹೋಗ್ತಾರೆ.
ಮ್ಯಾಮ್ ಅದನ್ನ ಕೇಳ್ಕೊಂಡಿರೋರ್ಗೆ ಅಷ್ಟೇ ಗೊತ್ತಿರುತ್ತೆ ಮ್ಯಾಮ್ ಎಷ್ಟು ಕೆಟ್ಟದಾಗಿ ಮಾತಾಡಿದಾರೆ, ಎಷ್ಟು ಕೆಟ್ಟದಾಗಿ ಕೇಳ್ಕೊ ಇದುವರೆಗೂ ಹೇಳ್ತೀನ ಮ್ಯಾಮ್. ನಾನೇ ಹದಿನೈದು ವರ್ಷ ನನ್ನ ಜೊತೆಲಿ ಇದ್ದೀನಿ, ಅವ್ರು ಒಂದು ದಿನ ಒಬ್ರನ್ನ ಕೆಟ್ಟದಾಗಿ ಮಾತಾಡಿಲ್ಲ. ನನ್ನನ್ನೇ ಮ್ಯಾಮ್, ನಾನ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ಜೊತೆಲಿರೋಳು, ನನ್ನನ್ನೇ ಹೋಗಿ ಬನ್ನಿ ಅಂತ ಮಾತಾಡೋರು ಅವರು, ಅವ್ರನ್ನು ಸುಧಾ ಹೋಗು ಬಾ ಅಂತ ಒಂದಿನ ಮಾತಾಡಲ್ಲ ಮ್ಯಾಮ್. ಫಾರ್ ಎಕ್ಸಾಂಪಲ್ ನನ್ನನ್ನೇ ಮ್ಯಾಮ್ ಅವ್ರು ಹೋಗಿ ಬನ್ನಿ ಅಂತ ಮಾತಾಡ್ತಾರೆ ಅಂದ್ರೆ ನೀವು ತಿಳ್ಕೊಬೋದು, ಎಂಟಿನ ಹೋಗಿ ಬನ್ನಿ ಅಂತ ಮಾತಾಡ್ತಾರೆ ಅಂದ್ರೆ ಇನ್ನ ಅವ್ರನ್ನ ಯಾವ ತರ ಹೆಂಗ್ ಮಾತಾಡೋದ್ರೆ ಮ್ಯಾಮ್. ಜಮೀನ್ ವ್ಯಾಪಾರ ಆಗಿದ್ದ ದಿವ್ಸ ಜಮೀನ್ ರಿಜಿಸ್ಟರ್ ಆಗಿದ್ದೀನ ಮ್ಯಾಮ್, ಕಾಲ್ ನಮಸ್ಕಾರ ಮಾಡಿದ್ರು ಮ್ಯಾಮ್ ಅವ್ರಿಗೆ. ಏನ್ ಪುಸ್ತಕ ಏನ್ ಕೊಟ್ಟಿರ್ಲಿಲ್ಲ ಅವ್ರು ನನಗೆ, ದುಡ್ಡು ಕೊಟ್ಟಿದ್ಕೆ ನಾವು ಜಮೀನ್ ಕೊಟ್ಟಿದ್ರು. ಆದ್ರೂ ಕಾಲ್ ನಮಸ್ಕಾರ ಮಾಡಿದ್ರು ಮ್ಯಾಮ್, ನನಗ್ ಜಮೀನ್ ಕೊಟ್ಟಿದ್ರೆ ನಂಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಅಂತ. ಅದ್ರಲ್ಲಿ ಅರ್ಥ ಮಾಡ್ಕೋಬೇಕು ಮ್ಯಾಮ್ ಸರ್ ಯಾವ ತರ ಇದಾರೆ, ಹೆಂಗಿದಾರೆ ಅಂತ ಅದನ್ನ ಅರ್ಥ ಮಾಡ್ಕೋಬೇಕು ಮ್ಯಾಮ್ ಅವ್ರು ಫಸ್ಟ್.
ಓಕೆ, ಈಗ ಇದೇ ರೀತಿ ಆದ್ರೆ ಆ ವ್ಯಕ್ತಿ ಕಿರಿಕಿರಿ ಮತ್ತೆ ಮುಂದುವರ್ಸಿದ್ರೆ ಮುಂದೆ, ಈಗ ಅವರು ಶ್ರೀಧರ್ ಅವ್ರಿಗೂ ನಾನು ಕೇಳ್ದೆ, ಈಗ ನಿಮ್ಗೂ ಕೇಳ್ತಾ ಇದ್ದೀನಿ, ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಇಲ್ಲ ಮ್ಯಾಮ್, ನಾವು ಲೀಗಲ್ ಆಗಿ ಏನ್ ಆಕ್ಷನ್ ತಗೋಬೇಕು ಅದನ್ನ ತಗೋತೀವಿ ಮ್ಯಾಮ್. ಯಾಕಂದ್ರೆ ಡಾಕ್ಯುಮೆಂಟ್ ನಮ್ಮ ಹತ್ರ ಇದೆ, ನ್ಯಾಯ ರೀತಿಯಾಗಿ ನಾವು ಜಮೀನ್ ತಗೊಂಡಿದೀವಿ. ಎಲ್ಲಿ ಯಾವುದೇ ಜಾಗದಲ್ಲಿ ಹೋಗಿ ನಿಂತ್ಕೊಂಡು ಮಾತಾಡಕ್ಕೂ ನಾವು ರೆಡಿ ಇದೀವಿ ಮ್ಯಾಮ್.
ಖಂಡಿತ ಖಂಡಿತ ಅನಿತಾ ಅವರೇ, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ. ಮತ್ತೆ ಸಂಪರ್ಕ ಮಾಡ್ತೀವಿ ನಿಮ್ಮನ್ನ.
Thank you ma'am, thank you so much.
ಏನೋ ಈಗಾಗ್ಲೇ ಹೇಳ್ತಾ ಇದ್ರು ಶ್ರೀಧರ್ ಅವರ ಪತ್ನಿ ಆದಂತ ಅನಿತಾ ಶ್ರೀಧರ್ ಅವರು ಕೂಡ ಏನ್ ನಡೆದಿದೆ ಅನ್ನೋದನ್ನ ಅವರ ಅವರಲ್ಲಿರುವಂತಹ ಮಾಹಿತಿಗಳನ್ನು ಕೂಡ ಈಡನ್ಸ್ ವಾಹಿನಿ ಜೊತೆ ಹಂಚ್ಕೊಂಡಿದ್ದಾರೆ. ಅವರು ಕೂಡ ಬಹಳಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ನಾವು ದುಡ್ಡು ಕೊಟ್ಟಿದೀವಿ, ನಾವು ಜಮೀನನ್ನ ತೆಗೆದುಕೊಂಡಿದೀವಿ, ಕಷ್ಟಪಟ್ಟು ದುಡ್ದಿರುವಂತಹ ಹಣವನ್ನ ಕೊಟ್ಟಿದ್ದೀವಿ. ಆ ವ್ಯಕ್ತಿ ತನ್ನ ಹೆಸರಲ್ಲಿ ಏನೂ ಇಲ್ಲದೇನೆ ಈ ರೀತಿಯಾಗಿ ನಮ್ಮ ವಿರುದ್ಧ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ನಮಗ್ ಗೊತ್ತಿದೆ, ಅದನ್ನ ಕೇಳುವಂತ ನಮ್ಮ ಕಿವಿಗಳಿವೆಯಲ್ಲ, ನಮಗ್ ಬಹಳ ನೋವಾಗುತ್ತೆ ಅಂತ ಅವರು ಕಣ್ಣೀರನ್ನ ಕೂಡ ಹಾಕಿದ್ರು. ಆ ವ್ಯಕ್ತಿ ಏನಿದೆ ಇಷ್ಟೆಲ್ಲ ಕಣ್ಣೀರ್ ಹಾಕ್ತಾ ಇರುವಂತದ್ದು, ಇಷ್ಟೆಲ್ಲ ಪ್ರೂಫ್ ದಾಖಲೆಗಳಿದ್ರು ಕೂಡ ಆ ವ್ಯಕ್ತಿ ತನ್ನ ಪಾಡಿಗೆ ತಾನು ಏನ್ ಮಾಡ್ಬೇಕು ಅದನ್ನೇ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಯೋಚನೆ ಮಾಡ್ಬೇಕಾಗತ್ತೆ ಆ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಆಗಿದೆ ಅಂತ. ಇದು ಒಂದು ಕಡೆ ಸ್ಟೋರಿ ಆಯ್ತಾ, ಇನ್ನೊಂದು ಕಡೆ ಸ್ಟೋರಿ ಕೂಡ ಬಹಳಷ್ಟಿದೆ. ಅದನ್ನ ಕೇಳಿದ್ರೆ ನಿಜಕ್ಕೂ ಕೂಡ ಶಾಕ್ ಆಗ್ತೀವಿ. ಆ ವ್ಯಕ್ತಿ ವಿರುದ್ಧ ಇಡೀ ಒಂದು ಊರೇ ಹೋರಾಟವನ್ನ ಮಾಡ್ತಾ ಇದೆ. ಆ ವ್ಯಕ್ತಿಯ ವಿರುದ್ಧ ಒಂದು ಊರೇ ತಿರುಗಿ ಬಿದ್ದ ಒಂದು ಊರೇ ತಿರುಗಿ ಬಿದ್ದಿದೆ ಅಂದ್ರೆ ಯೋಚನೆ ಮಾಡಿ ಎಷ್ಟೆಲ್ಲ ಮೋಸ ಮಾಡಿರ್ಬೋದು, ಎಷ್ಟೆಲ್ಲ ಆ, ಜಮೀನುಗಳನ್ನ ಆ, ಕಬಳಿಸಿರ್ಬೋದು ಅಂತ. ಯಾಕೆಂದ್ರೆ ನಾವು ಪ್ರತಿಯೊಂದು ವಿಜುವಲ್ಸ್ ಗಳನ್ನ, ಪ್ರತಿಯೊಂದು ಮಾಹಿತಿಯನ್ನ ಕಲೆ ಹಾಕುವಂತ ಸಂದರ್ಭದಲ್ಲಿ ಒಬ್ಬರು ಕೂಡ ಈ ವ್ಯಕ್ತಿಯ ಪರ ಮಾತಾಡಿಲ್ಲ ಅಥವಾ ಒಬ್ರು ಕೂಡ ಈ ವ್ಯಕ್ತಿಯ ಪರ ನಿಂತಿಲ್ಲ, ಎಲ್ಲರೂ ಕೂಡ ವಿರುದ್ಧವಾಗಿ ನಿಂತಿರುವಂತದ್ದು. ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ.
ಈಗ ಈ ಕೆಲಸನ ನಿಲ್ಲಿಸ್ಬಿಡ್ತೀನಿ.
ಒಳ್ಳೇದಲ್ಲ ರಾವ್. ಯಾಕೆ ನಿಲ್ಸ್ತಾರೆ? ಕರ್ಕೊಂಬಂದಿದ್ದು ಯಾಕೆ ನಿಲ್ಸ್ತಾರೆ?
ಆ ಕೋರ್ಟ್ಗೆ ಹೋಗ್ತೀನಿ.
ಯಾಕೆ ನಿಲ್ಸ್ತಾರೆ? ಅದೇ ಹೋಗಿ ನೀವು, ನಿಮ್ಮ ಅದೇ ಕೆಲಸ ನಿಮ್ಗೆ. ಕೋರ್ಟ್ ನಿಲ್ಸ್ರಿ, ಸರ್ವರ್ ನಿಲ್ಸ್ರಿ, ಪೊಲೀಸ್ ನಿಲ್ಸ್ರಿ, ಅದೇ ಮಾಡ್ತಾರ ನೀವು.
ಮತ್ತೆ ಓ ಹೋದ್ರೆ ಕತ್ತೆ ಬಲ.
ಒಳ್ಳೆ ಕೆಲಸಕ್ಕೆ ಅದೇ ಒಳ್ಳೆ ಅದೇ ತರ ಒಳ್ಳೆ ಕೆಲಸ ಮಾಡ್ತಾರ ನೀವು.
ಎಲ್ಲ ತಿನ್ಕೊಳ್ಳಿ, ಇಲ್ಲಿ ಏನ್ ಮಾಡಕ್ಕಾಗಲ್ಲ ಬಿಡಿ ಸರ್.
ಒಳ್ಳೆ ಕೆಲಸ ಮಾಡ್ತಾರ ನೀವು. ಸುಮ್ಮನೆ ಅವ್ರಿಗೆ ತಿನ್ನಿಸ್ತಾ ಇದೀರಿ ಹೋಗ್ಬಿಟ್ಟು ಹೋಗ್ಬಿಟ್ಟು.
ತಲೆ ಹಿಡ್ಕಿಲ್ಲ ತಿಳಿಸಿಲ್ವಾ?
ಹೇಗೆ ಯಾಕೆ ಕರ್ಕೊಂಬನ್ನಿ?
ನಿಂಗೆ ಎರಡು ಲಕ್ಷ ಅವನು
ಒಂದ್ ರೂಪಾಯಿ ಇಸ್ಕೊಂಡಿಲ್ಲ ಅವರು, ಸುಮ್ಮನೆ ಮಾತಾಡಬೇಡಿ. ಅವ್ರ
ಕೊಡ್ದೇನೆ ಬಂದ ಕೊಡ್ದೇನೆ ಬಂದಾರ ಅವರು, ಕೊಡ್ದೇನೆ ಬಂದಾರ ಹಿಂದ್ಗಡೆ.
ಹಿಂಗೆ ಒಂದ್ ರೂಪಾಯಿ ಯಾರು ಇಸ್ಕೊಂಡಿಲ್ಲ.
ನಾನ್ ಕೊಟ್ಟಿವ್ನಿ,
ಅವ್ರ ಮಧ್ಯಕ್ಕೆ ನಿಂತ್ಕೊಂಡಿದ್ರು, ನಿಂತ್ಕೊಂಡು ಮಾಡ್ಕೊಡ್ತಿದಾರೆ.
ನಾನ್ ಕೊಟ್ಟಿವ್ನಿ, ನಾನ್ ಕೊಟ್ಟಿವ್ನಿ, ನಾನ್ ಕೊಟ್ಟಿವ್ನಿ.
ಮಧ್ಯದಲ್ಲಿ ನಿಂತ್ಕೊಂಡು ಅವರೇ ಮಾತಾಡ್ತಾರು, ಸುಮ್ಮನೆ ಅವ್ರಿಗೆ ಕ್ಲಿಯರ್ ಮಾಡ್ಕೊಡ್ತಾವ್ರೆ.
ಆ ಬಡ್ಡೆಗಳು ವ್ಯಾಪಾರ ಅಂದ್ರೆ ಚೀರಾಯ್ತು, ಬರೀ ಯಾಕೆ ಬರ್ಬೇಕು?
ಹೇಗೆ
ಆ ಬೋಳಿ ಮಗನು ನೀನ್ ಇಬ್ರು ಸರಿ ಅಷ್ಟು ಯಾಕೆ ಮಾಡಿಸಿದ್ರಿ? ಆ ಲೋಕ ನೀನು
ಏನಿಲ್ಲ ಅಧ್ಯಕ್ಷ
ಅವ್ನು ಯಾವನೋ ಪರದೇಶಿ ಕರ್ಕೊಂಬಂದಿ ನನ್ನೇ ಕರಿಬೇಕು, ಕರಿಬೇಕು ನನ್ನೆಲ್ಲಿ ಕರ್.
ಪರದೇಶಿ ಬರ್ತಾರೆ ಬೇಡ, ನೀವೇ ನಿನ್ನೆ ಕರೆದಿದ್ದು ನಿಮ್ಮ ಹಳಿ ಕಟ್ಟಿದ.